Hi, hello, ನಮಸ್ಕಾರ. ಇದು ನಿಮ್ಮ ಸ್ನೇಹಿತೆ ಸೋನು. ನೀವು ನೋಡ್ತಾ ಇದ್ದೀರಾ ನಿಮ್ಮ YouTube channel Helpful Forever. Already subscribe ಆಗಿರೋರಿಗೆ ನಾನು ಈ ಮೂಲಕ thanks ಹೇಳ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನೀವು ನನ್ನ ವಿಡಿಯೋಸ್ಗಳನ್ನು ನೋಡ್ತಾ ಇದ್ರೆ ಪ್ಲೀಸ್ ರೆಡ್ ಕಲರ್ ಅಲ್ಲಿರುವಂಥ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮ್ಮ ಮೇಲಿಗೆ ಬರುತ್ತೆ. ಎಲ್ಲ ವಿಡಿಯೋಸ್ಗಳನ್ನ ಫ್ರೀಯಾಗಿ ನೋಡಿ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಾವು ಯೂಸ್ ಮಾಡ್ತಿರುವಂತಹ fruits ಅಥವಾ ವೆಜಿಟೇಬಲ್ಸ್ ಆಗಿರ್ಬೋದು, ಅದ್ರ ಮೇಲೆ ಕೆಲವೊಮ್ಮೆ ಒಂದು stickers ಗಳನ್ನ ನೀವು ನೋಡಿರ್ತೀರಾ. ಆ ಸ್ಟಿಕ್ಕರ್ ಏನ್ ಹೇಳುತ್ತೆ ಅಂದ್ರೆ ಆ ಸ್ಟಿಕ್ಕರ್ ಏನ ಕಣ್ಸಿದ್ದಾರೆ ಅನ್ನೋದ್ ಬಗ್ಗೆ ನಮಗೆ ಗೊತ್ತಿರಬೇಕು. ಆ ಸ್ಟಿಕ್ಕರ್ ನ ಇಂಪಾರ್ಟೆನ್ಸ್ ನಮಗೆ ಗೊತ್ತಿರಬೇಕು. ಅದ್ರ ಬಗ್ಗೆ ನೀವು ಈ ವಿಡಿಯೋನಲ್ಲಿ ತಿಳ್ಕೊಂತೀರಾ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ತರಕಾರಿ ಅಥವಾ ಈ ಹಣ್ಣುಗಳನ್ನ ಬೆಳೆಸುವಾಗ ಯಾವ ರೀತಿಯಲ್ಲಿ ಬೆಳೆಸಿದ್ದಾರೆ ಅಂದ್ರೆ ಅದು ಸಾವಯವ ಗೊಬ್ಬರವನ್ನ ಬಳಸಿ ಬೆಳೆಸಿದಾರಾ ಅಥವಾ ಕೆಮಿಕಲ್ನ ಬಳಸಿ ಅದನ್ನ ಉತ್ಪಾದಿಸಿದಾರಾ? ಸೊ ಇದನ್ನ ನಾವು ತಿಳ್ಕೊಬೇಕಂದ್ರೆ ಆ ಸ್ಟಿಕ್ಕರ್ ನಮಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡುತ್ತೆ, ಒಂದಷ್ಟು ನಾಲೆಡ್ಜ್ ನ ಕೊಡುತ್ತೆ. ಆ ಸ್ಟಿಕ್ಕರ್ ಮೇಲಿರುವಂತಹ ಒಂದಷ್ಟು numbers ನಮಗೆ ಹೇಳುತ್ತೆ ಯಾವುದು ಸಾವಯವ ಗೊಬ್ಬರದಿಂದ ಬೆಳೆಸಿರುವಂತಹ ಹಣ್ಣು ತರಕಾರಿ ಅಥವಾ ಯಾವುದು ಕೆಮಿಕಲ್ನ ಬಳಸಿ ಬೆಳೆಸಿರುವಂತಹ ಈ fruits ಅಥವಾ ವೆಜಿಟೇಬಲ್ಸ್ ಆಗಿರಬಹುದು ಅಂತ. ಈ ವಿಡಿಯೋನ ಲಾಸ್ಟ್ ತನಕ ನೋಡಿ, ಫುಲ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಮೂರು ರೀತಿಯ stickers ಗಳನ್ನ ನೀವು ಇಲ್ಲಿ ನೋಡಬಹುದು. ಆ ಮೂರು ರೀತಿಯ stickers ನಲ್ಲಿ ಬೇರೆ ಬೇರೆ ರೀತಿಯ ಡಿಜಿಟ್ಸ್ ಕೋಡ್ಸ್ ಇರುತ್ತೆ. ಆ ಡಿಜಿಟ್ ಕೋಡ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಇರಬೇಕಾಗುತ್ತೆ. ಅದರಲ್ಲಿ ಫಸ್ಟ್ ಒನ್ ಆರ್ಗ್ಯಾನಿಕ್ ಅಥವಾ ಸಾವಯವ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ಬೆಳೆಸಿರುವಂತಹ ಹಣ್ಣು ತರಕಾರಿಗಳು. ಆ fruits ಮತ್ತು ವೆಜಿಟೇಬಲ್ಸ್ ಮೇಲಿರುವಂತಹ ಸ್ಟಿಕ್ಕರ್ ನಲ್ಲಿ ಒಂಬತ್ತು ಅನ್ನೋ ಡಿಜಿಟ್ ಇದ್ರೆ ಅದು ಪಕ್ಕಾ ಆರ್ಗ್ಯಾನಿಕ್ ಫ್ರೂಟ್ ಮತ್ತು ವೆಜಿಟೇಬಲ್ ಅಂತ. ಈ ನಂಬರ್ ನೈನ್ ಏನ್ ಹೇಳುತ್ತಂದ್ರೆ ಈ ಆರ್ಗ್ಯಾನಿಕ್ ಹಣ್ಣುಗಳ ಒಂದು ಐಡೆಂಟಿಫಿಕೇಶನ್ ಅನ್ನ ತಿಳಿಸುತ್ತೆ, ಅದು ಆರ್ಗ್ಯಾನಿಕ್ ಫ್ರೂಟ್ ಮತ್ತು ವೆಜಿಟೇಬಲ್ ಅಂತ. ಹಾಗಾಗಿ ನೀವು ಇದನ್ನ ಆರಾಮ್ಸೆ ನೀವು ಪರ್ಚೇಸ್ ಮಾಡಬಹುದು. ಇದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಒಂದು ಆಯ್ಕೆ. ಅದರಲ್ಲಿ ಎರಡನೇ ಸ್ಟಿಕ್ಕರ್ ಬಗ್ಗೆ ಹೇಳೋದಾದ್ರೆ ಜೆನೆಟಿಕಲಿ ಮಾಡಿಫೈಡ್ ಆಗಿರುವಂತಹ ಹಣ್ಣು ತರಕಾರಿಗಳು, ಅಂದ್ರೆ ಬೆಳೆಸಿರುವಂತಹ ಹಣ್ಣು ತರಕಾರಿಗಳು. ಜಿ ಎಂ ಒ ತರಕಾರಿ ಅಥವಾ ಹಣ್ಣುಗಳನ್ನ ನೀವು ಐಡೆಂಟಿಫೈ ಮಾಡ್ಬೇಕಂದ್ರೆ ಅಲ್ಲೂ ಸಹ ಐದು ಡಿಜಿಟ್ ಕೋಡ್ಸ್ ನ ನೋಡಬಹುದು. ಅದು ಎಂಟರಿಂದ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಂಬರ್ ಏಟ್ ಇಂದ ಸ್ಟಾರ್ಟ್ ಆಗುವಂತಹ ಹಣ್ಣುಗಳು ಜೆನೆಟಿಕಲಿ ಮಾಡಿಫೈಡ್ ಹಣ್ಣುಗಳಾಗಿರುತ್ತೆ. ಆದ್ರೆ ಇದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯ ಹಣ್ಣು ತರಕಾರಿಗಳಲ್ಲ. ಯಾಕಂದ್ರೆ ಇದು ಆರ್ಟಿಫಿಷಿಯಲ್ ಆಗಿ ಬೆಳೆಸಿರುವಂತಹ ಹಣ್ಣು, ಇದನ್ನ ಮಾಡಿಫೈಡ್ ಮಾಡಿ ಬೆಳೆಸಿರ್ತಾರೆ. ಸೊ ಹಾಗಾಗಿ ಜಿ ಎಂ ಒ ಹಣ್ಣು ಅಥವಾ ತರಕಾರಿಗಳು ಏನ್ ಈ ಎಂಟು ನಂಬರ್ ಇಂದ ಸ್ಟಾರ್ಟ್ ಆಗುತ್ತೆ, ನೀವು ಆದಷ್ಟು ಅದನ್ನ ಅವಾಯ್ಡ್ ಮಾಡಿ, ತಗೊಳಕ್ ಹೋಗ್ಬೇಡಿ. ಮೂರನೇ ಸ್ಟಿಕ್ಕರ್ ನ ಐಡೆಂಟಿಫಿಕೇಶನ್ ಅದು ಕನ್ವೆನ್ಷನಲಿ ಅಥವಾ ಟ್ರೆಡಿಷನಲಿ ಗ್ರೋನ್ ಆಗಿರುವಂತಹ ವೆಜಿಟೇಬಲ್ ಮತ್ತು fruits ಬಗ್ಗೆ ಹೇಳುತ್ತೆ. ಈ ಸ್ಟಿಕ್ಕರ್ ಸ್ಟಾರ್ಟ್ ಆಗುವಂತದ್ದು ಫೋರ್ ಡಿಜಿಟ್ ಇಂದ, ಅದು ನಂಬರ್ ಫೋರ್ ಇಂದ ಅಥವಾ ತ್ರೀ ಇಂದ. ಕೆಲವೊಮ್ಮೆ ತ್ರೀ ನಂಬರ್ ಇರುತ್ತೆ, ಇನ್ನು ಕೆಲವೊಮ್ಮೆ ಫೋರ್ ನಂಬರ್ ಇರುತ್ತೆ. ಈ ಕನ್ವೆನ್ಷನಲಿ ಗ್ರೋನ್ ಆಗಿರುವಂತಹ ವೆಜಿಟೇಬಲ್ಸ್ ಅಥವಾ fruits ಗಳಲ್ಲಿ ತುಂಬಾ ಹೆಚ್ಚಾಗಿ ಕೆಮಿಕಲ್ಸ್ ಮತ್ತು ಪೆಸ್ಟಿಸೈಡ್ಸ್ ಗಳನ್ನ ಬಳಸಿರ್ತಾರೆ. ನಿಮಗೆ ಗೊತ್ತಿರ್ಬೋದು, ಹೆವಿ ಕೀಟನಾಶಕಗಳನ್ನ ಬಳಸಿ ಬೆಳೆಸಿರುವಂತಹ ಹಣ್ಣು ತರಕಾರಿಗಳು ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅಂತ. ಹಾಗಾಗಿ ಈ ಕೆಮಿಕಲ್ ಫರ್ಟಿಲೈಸರ್ಸ್ ಆಗಿರುವಂತಹ ಕನ್ವೆನ್ಷನಲಿ ಗ್ರೋನ್ ಫ್ರೂಟ್ ಮತ್ತು ವೆಜಿಟೇಬಲ್ಸ್ಗಳನ್ನು ನೀವು ತಗೊಳ್ಳಕ್ಕೆ ಹೋಗಬೇಡಿ. ಈ ಮೂರು ರೀತಿಯ ಜೆನೆಟಿಕಲಿ ಮಾಡಿಫೈಡ್ ಅಂದ್ರೆ ಜಿ ಎಂ ಒ ಮತ್ತು ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಅಂಡ್ fruits, ಇನ್ನೊಂದು ಕನ್ವೆನ್ಷನಲಿ ಗ್ರೋನ್ ಆಗಿರುವಂತಹ ವೆಜಿಟೇಬಲ್ಸ್ ಮತ್ತು fruits. ಈ ಮೂರಲ್ಲಿ ತುಂಬಾ ಉತ್ತಮ ಮತ್ತು ಆರೋಗ್ಯಕರವಾಗಿರೋದೇ ಈ ಆರ್ಗ್ಯಾನಿಕ್ ಅಂದ್ರೆ ಸಾವಯವ ಕೃಷಿ ಪದ್ಧತಿಯನ್ನ ಬಳಸಿಕೊಂಡು ಬೆಳೆಸಿರುವಂತಹ ಹಣ್ಣು ತರಕಾರಿಗಳು. ಹಾಗಾಗಿ ಒಂಬತ್ತರಿಂದ ಸ್ಟಾರ್ಟ್ ಆಗುವಂತಹ ಅಂದ್ರೆ ಯಾವುದೇ ಫ್ರೂಟ್ ಮತ್ತು ತರಕಾರಿಯಲ್ಲಿ ಇರುವಂತಹ ಸ್ಟಿಕ್ಕರ್ನ ನೀವು ನೋಡುವಾಗ ಒಂಬತ್ತರಿಂದ ಸ್ಟಾರ್ಟ್ ಆಗುವಂತಹ ಹಣ್ಣು ತರಕಾರಿಗಳನ್ನೇ ಆದಷ್ಟು ನೀವು ಪರ್ಚೇಸ್ ಮಾಡಿ. ಈ ವಿಡಿಯೋ ನಿಜವಾಗ್ಲೂ ನಿಮಗೆ ಹೆಲ್ಪ್ಫುಲ್, ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching friends. Thank you so much.